ಈ ವರ್ಷ ಮುಗಿಯತ್ತೆ. ಇವತ್ತು ಅಕ್ಕ ಬಂದಿದಂತಹ ಕ್ಲಿಪ್ಪಿಂಗ್ ಆಮೇಲೆ ಪ್ಯಾಚ್ ವರ್ಕ್ ಎಲ್ಲ ಕೊಟ್ಬಿಟ್ಟು ಎಷ್ಟೊತ್ತಿಗೆ ಯಾವ್ಯಾವ ಕೆಲಸ ಮಾಡಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ನಾನಿಲ್ಲಿ ಹಾಲನ್ನ ಕಾಯಿಸ್ತಾ ಇದ್ದೀನಿ. ನಾನು ಎಲ್ಲಾದ್ರೂ ಹಾಲನ್ನ ಕಾಯಿಸಿದಂತಹ ವಿಡಿಯೋ ಕ್ಲಿಪ್ಪಿಂಗ್ ನೋಡಿದಾಗ ನನ್ಗೆ ಕಾಮೆಂಟ್ ಬರುತ್ತೆ, ಯಾಕೆ ಹಾಲನ್ನ ಕಾಯಿಸಿ ಟೀ ಮಾಡ್ತೀರಿ, ಹಾಗೆ ಮಾಡಬಹುದಲ್ವಾ ಅಂತ. ನನ್ಗೆ ಹಾಲನ್ನ ಕಾಯಿಸಿ ಟೀ ಮಾಡಿದ್ರೇನೆ ಟೇಸ್ಟ್ ಅಂತ ಅನ್ಸೋದು. ಒಂದ್ ಕಡೆ ನಾನು ದೋಸೆ ಹಾಕ್ತಾ ಇದ್ದೀನಿ, ಇನ್ನ ಒಂದ್ ಕಡೆ ನಿನ್ನೆ ಮಾಡಿದಂತಹ ಅಳಸಂಡೆ ಕಾಳು ಸಾರಿತ್ತು, ಅದನ್ನ ಬಿಸಿಗಿಟ್ಟಿದ್ದೀನಿ. ದೋಸೆ ಜೊತೆ ಅಳಸಂಡೆ ಕಾಳು ಸಾರು ಹಾಕೊಂಡು ತಿಂದ್ರೆ ಆಯ್ತು ಅಂತ, ಚೆನ್ನಾಗಿರತ್ತೆ. ನಂದು ತಿಂಡಿ ರೆಡಿ ಆಯ್ತು, ಇವಾಗ ತಿಂದ್ಕೊಳ್ತೀನಿ. ಗಂಟೆ ಸುಮಾರು 10:30 ಆಗ್ತಾ ಇತ್ತು. ಇವಾಗ ನಾನು ಕಡ್ಲೆಬೇಳೆನ ತೊಳಿತಾ ಇದ್ದೀನಿ. ಚೆನ್ನಾಗಿ ಒಂದು 15 ನಿಮಿಷ ನೆನೆ ಹಾಕಿದ್ದೆ ಕಡ್ಲೆಬೇಳೆನ. ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನ ಹಾಕಿ ಕುಕ್ಕರಲ್ಲಿ ಬೇಯೋದಕ್ಕಿಡ್ತಾ ಇದ್ದೀನಿ. ಒಂದು ಅರ್ಧ ಕೆಜಿಯಷ್ಟು ಇದೆ ಇದು. ಏನಕ್ಕೆ ಅಂತಂದ್ರೆ ಇವತ್ತು ಹೋಳ್ಗೆ ಮಾಡ್ಬೇಕು, ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ. ಯಾವತ್ತೂ ಕೂಡ ನಾನು ಅರ್ಧ ಕೆಜಿ ಎಲ್ಲ ಮಾಡಿದ್ದಿಲ್ಲ, ಕಾಲ್ ಕೆಜಿ ಕಡ್ಲೆಬೇಳೆದು ಹೋಳ್ಗೆ ಮಾಡಿದ್ದುಂಟು. ಅರ್ಧ ಕೆಜಿದು ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿಗೆ. ಯಾಕೆ ಇವತ್ತು ಹೋಳ್ಗೆ ಮಾಡ್ತಾ ಇರೋದು ಅಂತ ಆಮೇಲೆ ನಾನು ಹೇಳಿದ್ದೀನಿ ಆಯ್ತಾ. ಈ ಕಡೆ ನಾನು ಸ್ವಲ್ಪ ಮೈದಾ ಹಿಟ್ಟನ್ನ ಜರಡಿ ಹಿಡ್ಕೊಂಡಿದ್ದೀನಿ. ಹಾಗೇನೆ ಚಿರೋಟಿ ರವೆ ಬರುತ್ತಲ್ವಾ, ಉಪ್ಪಿಟ್ಟು ಮಾಡುವಂತಹ ರವ ಅಲ್ಲ, ಇನ್ನ ಚಿಕ್ಕ ರವ, ಹೋಳ್ಗೆ ರವ ಅಂತಾನು ಹೇಳ್ತಾರೆ, ಅದನ್ನ ತಗೊಂಡಿದ್ದೀನಿ. ಇಲ್ಲಿ ರೆಡಿ ಆಗಿದೆ. ಬೆಲ್ಲ ಎಲ್ಲ ಹಾಕ್ಬಿಟ್ಟು ನಾನು ಪಾಕ ಮಾಡಿದ್ದೆ. ಈ ಕಡೆ ಹಿಟ್ಟು ಕೂಡ ಕಲ್ಸಿದ್ದಾಯ್ತು. ಈ ಹೋಳ್ಗೆ ರವ ಮತ್ತೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಬಿಟ್ಟು ಹಿಟ್ಟನ್ನ ಕಲ್ಸಿಟ್ಕೊಂಡಿದ್ದೀನಿ. ಈ ಕಡೆ ನಾನು ಹೂರ್ಣನ ರುಬ್ಕೊಳ್ತಾ ಇದ್ದೀನಿ. ಒಮ್ಮೆಲೇನೆ ನಾನು ಗ್ರೈಂಡರ್ಗೆ ಹಾಕ್ಬಿಟ್ಟೆ, ಆಮೇಲೆ ನನಗ್ ಟೆನ್ಷನ್ ಆಗೋಯ್ತು, ಅರ್ಧ ಅರ್ಧನೇ ರುಬ್ಕೊಳ್ಬೇಕಾಗಿತ್ತು ಅಂತ. ಅಂತೂ ಇಂತೂ ರುಬ್ಬಿದ್ದಾಯ್ತು. ಹೋಳ್ಗೆ ಮಾಡೋದು ಮಧ್ಯಾಹ್ನ, ಇವಾಗ್ಲೇ ಮಾಡೋದಿಲ್ಲ, ಹಿಟ್ಟೆಲ್ಲ ನೆನಿಬೇಕಲ್ವಾ, ಹಾಗಾಗಿ. ಪಾಪು ಬಂದಿದ್ದ, ಆಟ ಆಡ್ತಾ ಇದ್ದ. ನಾನು ಕಿಚನ್ ಅಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೆ ಇವತ್ತು. ಊಟಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತ ಮೊದ್ಲಿಗೆ ಹೋಳ್ಗೆದೆಲ್ಲ ಕೆಲ್ಸ ಮುಗಿಸಿ ಒಂದ್ ಕಡೆ ಇಟ್ಬಿಟ್ಟು ಇವಾಗ ಅನ್ನ ಕೂಡ ಮಾಡ್ಕೊಂಡೆ. ಹಾಗೆ ಸಾರಿಗೆ ಮಸಾಲೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಭಾನುವಾರ ಆದ್ರಿಂದ ಇವತ್ತು ಒಣ ಬಂಗಡೆ ಸಾರ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ನಾನು.
ಈ ತರ ಮಾಡಿದೆ ನಾನು ನೀನ್ ನೋಡಿದ್ಮೇಲೆ ನೀನ್ ಈ ತರ ಹಾಕೊಂಡು ನೀನು ಒಲ್ಗಾಟಿದ್ರೆ ನೀನು ಬಾಂಬ್ ಹೊಡಿತೆ. ಹಾ, ಎಲ್ಲಿ ಬರ್ಬೇಕು? ಇಲ್ಲಿ ನೆಟ್ಕೊಂಡು ಬರ್ತಿರ್ಬೇಕು. ಅವಾಗ ನಿನ್ ನೋಡಿದ್ಮೇಲೆ ನೀನ್ ಸ್ವಿಚ್ ಆಗ್ಬಿಡ್ಬೇಕು. ಹಾ.
<laughs>
ನಾನು ನಿಂಗೆ ನೋಡಿದ್ಮೇಲೆ ನೀನು
ಊಟದ ಟೈಮ್ ಗಂಟೆ ಸುಮಾರು 2 ಆಗ್ತಾ ಇತ್ತು. ಪಾಪುಗೆ ರಜಾ ಇದ್ದಾಗ ನಾವು ಊಟ ಮಾಡುವಾಗ ಅವನಿಗೆ ಹಪ್ಪಳ ಕರ್ದ್ ಕೊಡ್ಬೇಕು. ಅವನನ್ನ ಬಿಟ್ಬಿಟ್ಟು ಊಟ ಮಾಡಿದ್ರೆ ಅಳ್ತಾನೆ. ಇಲ್ಲಿ ಊಟ ಮಾಡೋದಿಲ್ಲ ಅವನು. ಅವ್ನ್ ಬರೋದು ಹಪ್ಪಳ ತಿನ್ನೋದಕ್ಕೆ. ಹಪ್ಪಳ ಕರ್ದಿದ್ದಾಯ್ತು. ಆವಾಗ್ಲೇ ಬಂದಿದ್ದ. ನೀನ್ ಹಪ್ಪಳ ಕರ್ದ್ ಆಗಿದ್ ನಂತರ ಕರಿ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ದ. ಹಾಗಾಗಿ ನಾನ್ ಕರಿತಾ ಇದ್ದೀನಿ. ಒಂದ್ ನಿಮಿಷ ಚಿಕ್ಕಮ್ಮ, ನನ್ ಕೈ ತೊಳ್ಕೊಂಡ್ ಬರ್ತೀನಿ ಅಂತ ಓಡ್ ಹೋಗಿದ್ದಾನೆ. ಇವಾಗ ರಾಘವೇಂದ್ರ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ದ. ನನ್ಗೆ ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ರಾಘವೇಂದ್ರ ಏನ್ ಓದ್ತಾ ಇದ್ದಾನೆ ಅಂತ. PUC ಈ ವರ್ಷ ಮುಗಿಯತ್ತೆ ರಾಘವೇಂದ್ರಂದು PUC. ಪಾಪು ಕೂಡ ಬಂದ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಒಂದ್ 10 ನಿಮಿಷ ಕೂತಿದ್ದೆ. ಅಷ್ಟ್ರಲ್ಲಾಗ್ಲೇ ನನ್ನ ಅಕ್ಕ ಬಂದ್ರು. ಅಕ್ಕನ ಹತ್ರ ನಾನು ಹೇಳಿದ್ದೆ, ಸ್ವಲ್ಪ ಹೋಳ್ಗೆನ ತಟ್ಕೊಡ್ರಿ, ನಾನು ಬೇಯಿಸ್ತೀನಿ ಅಂತ. ಏನಕ್ಕೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ನಾನು ಒಬ್ಳೇ ತಟ್ಕೊಂಡು ಒಬ್ಳೇ ಸುಡೋದಕ್ಕೆ ನನ್ಗೆ ಸ್ವಲ್ಪ ಕಷ್ಟ ಅಂತ ಅನ್ಸತ್ತೆ. ಹಾಗಾಗಿ ನಾನಿಲ್ಲಿ ಈ ಹೂರ್ಣನ ಈ ತರ ಉಂಡೆ ಕಟ್ಟಿ ಇಡ್ತಾ ಇದ್ದೀನಿ. ಅಕ್ಕಗೆ ಈಸಿ ಆಗತ್ತಲ್ವಾ ತಟ್ಟೋದಕ್ಕೆ ಅಂತ. ಅಕ್ಕ ಇಲ್ಲಿ ಈ ಹಿಟ್ಟನ್ನ ಉಂಡೆ ಮಾಡ್ಕೊಳ್ತಾ ಇದ್ರು. ಸ್ವಲ್ಪ ಮಾಡಿದ್ರು, ಆಮೇಲೆ ನಾನ್ ಹಾಗೆ ತಕ್ಕೊಂಡು ಹಾಗೆ ತಟ್ತೀನಿ ಅಂತ ಹೇಳಿದ್ರು. ಇವತ್ತು ಅಕ್ಕ ಬಂದಿದಂತಹ ಕ್ಲಿಪ್ಪಿಂಗ್ ಅಂದ್ರೆ ಅಕ್ಕನ ಮುಖ ತೋರ್ಸೇ ಇಲ್ಲ ನಾನು. ಏನಂದ್ರೆ ಟ್ರೈಪೋಡ್ ಅನ್ನ ಸೆಟ್ ಮಾಡಿ ಇಟ್ಟಿದ್ದೆ, ಹಾಗೆ ಹಾಗೆ ಉಳ್ದೋಯ್ತು. ನಮ್ಮನೆಯವರು ಭಾನುವಾರ ಅಲ್ವಾ, ಊಟ ಮುಗಿಸ್ಕೊಂಡು ನಾನ್ ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತ ಹೋಗ್ಬಿಟ್ರು. ಹಾಗಾಗಿ ನಾನು ಈ ಹೋಳ್ಗೆ ಮಾಡೋದ್ರಲ್ಲಿ ಬ್ಯುಸಿ ಆಗೋದೆ. ಸಾನು ಪಾಪು ಕೂಡ ಬಂದಿದ್ದ, ಆಟ ಆಡ್ತಾ ಇದ್ದ, ಹಾಗೆ ಹೆಲ್ಪ್ ಕೂಡ ಮಾಡ್ತಾ ಇದ್ದ ಮಧ್ಯದ ಮಧ್ಯದಲ್ಲಿ ಬಂದ್ಬಿಟ್ಟು. ಏನಂತಂದ್ರೆ ಅಕ್ಕ ಹೋಳ್ಗೆ ತಟ್ಕೊಡ್ತಾ ಇದ್ರಲ್ವಾ, ಇಲ್ಲಿ ಹಾಲಲ್ಲಿ ಕುತ್ಕೊಂಡಿದ್ರು ಅಕ್ಕ. ಹೋಳ್ಗೆ ತಟ್ಟಿದ್ದನ್ನ ನನ್ಗೆ ತಗೊಂಡ್ ಹೋಗಿ ಕೊಡ್ತಾ ಇದ್ದ. ಅವನಿಗೆ ತುಂಬಾ ಖುಷಿ, ಮನೆಯಲ್ಲಿ ಏನಾದ್ರೂ ಮಾಡ್ತಾ ಇದಾರೆ ಅಂತಂದ್ರೆ ಖುಷಿ ಪಡ್ತಾನೆ, ಈ ತರ ತಿಂಡಿ ಎಲ್ಲ ಮಾಡ್ತಾ ಇದಾರೆ ಅಂತಂದ್ರೆ. ಹಾಗೆ ನನ್ನ ಹತ್ರ ಅಕ್ಕ ಒಂದ್ ಹೋಳ್ಗೆನ ನೀನ್ ತಟ್ಬಿಟ್ ನೋಡು ಅಂತ ಹೇಳಿದ್ರು. ಮೊದ್ಲಿಗೆ ನಾನು ಒಂದು ಹೋಳ್ಗೆನ ತಟ್ಟೋದಕ್ ಹೋದೆ, ಅದು ಹರ್ದೇ ಹೋಯ್ತು. ಆಮೇಲೆ ಪ್ಯಾಚ್ ವರ್ಕ್ ಎಲ್ಲ ಕೊಟ್ಬಿಟ್ಟು ತಟ್ಟಿದ್ದಾಯ್ತು. ನನ್ಗೆ ಏನಾದ್ರೂ ಸ್ನ್ಯಾಕ್ಸು ಎಲ್ಲ ಮಾಡೋದಕ್ಕೆ ತುಂಬಾ ಇಷ್ಟ, ಈ ಹೋಳ್ಗೆ ಇಂಥದ್ದೆಲ್ಲಾನು. ಆದ್ರೆ ಇನ್ನ ಒಬ್ರು ಇರ್ಬೇಕು ಹೆಲ್ಪಿಗೆ, ಒಬ್ರೇ ಮಾಡ್ಕೊಳ್ತೀನಿ ಅಂತಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಸ್ವಲ್ಪ ಹರಿತು ಅಂತ ಪ್ಯಾಚ್ ವರ್ಕ್ ಕೊಟ್ಬಿಟ್ಟು ಹಾಗೆ ತಟ್ಟಿದ್ದಾಯ್ತು. ಇರ್ಲಿ, ಮೊದ್ಲನೇ ಹೋಳ್ಗೆ ಅಲ್ವಾ, ಏನು ಆಗೋದಿಲ್ಲ, ಹಾಗೆ ಬೇಯಿಸಿದ್ರೆ ತಿನ್ಬಹುದು ಅಂತ. ಅಕ್ಕ ಇನ್ನ ಒಂದು ಹೋಳ್ಗೆ ತಟ್ಟು ಅಂತ ಹೇಳ್ತಾ ಇದ್ರು. ಇನ್ನೊಮ್ಮೆ ಹೋಳ್ಗೆನ ಇನ್ನ ಒಂದು ತಟ್ಟದೆ. ಹಾಗೇನೆ ಆಮೇಲೆಲ್ಲ ಅಕ್ಕನೇ ಹೋಳ್ಗೆನ ತಟ್ಕೊಟ್ರು. ಇವತ್ತು ಕೈನಲ್ಲೇ ತಟ್ಟಿದ್ದೆ, ಆಮೇಲೆ ಸ್ವಲ್ಪ ಲಟಣ್ಗೆನ ಉಪಯೋಗಿಸಿದ್ದು. ಒಂದ್ ಎರಡಕ್ಕೆ ಸ್ವಲ್ಪ ಮಧ್ಯದಲ್ಲಿ ಕಡ್ಲೆಬೇಳೆ ಸಿಕ್ಬಿಡ್ತು, ಒಂದೆರಡು ಉಳ್ಕೊಂಡಿತ್ತು ಅಂತ ಕಾಣ್ಸತ್ತೆ. ಎಲ್ಲ ಹೋಳ್ಗೆಗೂ ಹಾಗಾಗಿಲ್ಲ, ಒಂದ್ ಎರಡು ಹೋಳ್ಗೆಗ್ ಮಾತ್ರ ಹಾಗಾಗಿತ್ತು. ಹಾಗೆ ಇವಾಗ ನಾನು ಬೇಯಿಸೋದಕ್ ಹೊರಟೋದೆ, ಅಕ್ಕ ತಟ್ಕೊಡ್ತಾರೆ ಅಂತ. ಮೊದ್ಲಿಗ್ ನಾನ್ ತಟ್ಟಿದ್ದಿದ್ದು ಪುಟಾಣಿ ಹೋಳ್ಗೆ.
ಹಾಗೆ ಬೇಯಿಸ್ತಾ ಇದ್ದೀನಿ. ನಾನು ಹೋಳ್ಗೆನ ಬೇಯಿಸುವಾಗ ಎಣ್ಣೆ ಆಗ್ಲಿ ತುಪ್ಪ ಆಗ್ಲಿ ಏನೂ ಹಾಕೋದಿಲ್ಲ. ಆಮೇಲೆ ತುಪ್ಪ ಹಾಕೊಂಡು ತಿನ್ನೋದಕ್ಕಾಗ್ತದಲ್ವಾ, ಹಾಗೇನೆ ಎಣ್ಣೆನ ಕೈಗೆ ಹಚ್ಕೊಂಡು ಹೋಳ್ಗೆನ ತಟ್ತೀವಿ. ಮತ್ತೆ ಎಣ್ಣೆ ಹಾಕಿ ಬೇಯಿಸೋದಿಲ್ಲ ನಾನು, ನಾನ್ ಸ್ಟಿಕ್ ತವಾ ಮೇಲೆ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಬ್ಬಿಣದ ತವಾ ಮೇಲೆ ಬೇಯಿಸ್ತೀವಿ ಅಂತಂದ್ರೆ ಸ್ವಲ್ಪ ಆಯಿಲ್ ಅನ್ನ ಹಾಕೊಳ್ಬೇಕು, ಇಲ್ಲ ಅಂತಂದ್ರೆ ಕಚ್ಕೊಳ್ಳತ್ತೆ ಅದ್ರ ಮೇಲೆ, ಬಿಟ್ಕೊಡೋದಿಲ್ಲ ಹೋಳ್ಗೆನ. ಅಕ್ಕ ತಂಗಿ ಇಬ್ರುನು ಮಾತಾಡ್ಕೊಂಡು ಹೋಳ್ಗೆ ಮಾಡಿದ್ವಿ. ಇವತ್ತು ಸ್ವಲ್ಪ ಸಮಯ ಹಿಡೀತು ನಮ್ಗೆ ಹೋಳ್ಗೆ ಮಾಡೋದಕ್ಕೆ. ನಾವ್ ಅನ್ಕೊಂಡ್ವಿ 1 ಅವರ್ ಅಲ್ಲೆಲ್ಲ ಹೋಳ್ಗೆ ಕೆಲ್ಸ ಮುಗಿಬಹುದು ಅಂತ, ಆದ್ರೆ 1 ಅವರ್ ಅಲ್ಲೆಲ್ಲ ಮುಗ್ದಿಲ್ಲ. ಅಷ್ಟ್ರಲ್ಲಾಗ್ಲೇ ನನ್ನ ಅಕ್ಕ ಕೂಡ ಕಾಲ್ ಮಾಡಿದ್ರು, ನಾನ್ ಹೋಳ್ಗೆ ಮಾಡ್ತಾ ಇದ್ದೀನಿ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಒಂದೆರಡ್ ಮಾತಾಡಿ ಇಟ್ಟೆ. ಸಾನು ಪಾಪು ಮೇಲ್ಗಡೆ ಬರೋದು ಕೆಳಗಡೆ ಹೋಗೋದು ಮಾಡ್ತಾ ಇದ್ದ. ಮಾವ ಅವರು ಅಲ್ಲಿ ಮಲ್ಗಿದ್ರು. ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬರೋದು, ಇಲ್ಲಿ ಸ್ವಲ್ಪ ಹೊತ್ತು ಮಾತಾಡೋದೆಲ್ಲ ಮಾಡ್ತಾ ಇದ್ದ. ಅಂತೂ ಇಂತೂ ಹೋಳ್ಗೆ ರೆಡಿ ಆಯ್ತು. ಮೊದ್ಲಿಗೆ ಮಾಡಿದ್ದು ಸ್ವಲ್ಪ ದಪ್ಪ ಆಗಿತ್ತು ಒಂದೆರಡು, ಅದ್ ಮೇಲ್ಗಡೆ ಇಟ್ಟಿದ್ದೀನಿ. ಮಿಕ್ಕಿದ್ದೆಲ್ಲ ತುಂಬಾ ಚೆನ್ನಾಗ್ ಬಂದಿತ್ತು.
ಇವತ್ತು ಅಕ್ಕ ತಂಗಿ ಸೇರಿ ಹೋಳಿಗೆ ಮಾಡಿದ್ವಿ. ರೀಸನ್ ಏನಂತಂದರೆ, ನನ್ನ ಅಕ್ಕ ಯಾವಾಗಲೂ ಹೇಳ್ತಿರ್ತಾರೆ, ನಿಮ್ಮ ಮನೆಗೆ ಬಂದಾಗ ನಾನ್ ವೆಜ್ ಎಲ್ಲ ಮಾಡಬೇಕಂತಿಲ್ಲ, ಹೋಳಿಗೆ ಮಾಡಿಕೊಡು ಅಂತ ಹೇಳ್ತಾರೆ. ಅವ್ರು ಬರೋದು ಗೊತ್ತಿರೋದಿಲ್ಲ, ಅಂದರೆ ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಹಾಗೆ ಮಾರನೇ ದಿನ ನಾವು ನಾನ್ ವೆಜ್ ಮಾಡ್ತೀವಿ, ಅದೇ ದಿನ ಅವಳು ಹೊರಟೋಗ್ತಾಳೆ. ಹಾಗಾಗಿ ನಾಳೆ ನಾನು ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಹೋಳಿಗೆ ಮಾಡಿದ್ದು ಇವತ್ತು. ನಾನು ಮತ್ತು ನನ್ನ ಕೋ ಸಿಸ್ಟರ್ ಇಬ್ಬರೂ ಸೇರಿ ಹೋಳಿಗೆ ಮಾಡಿದ್ವಿ. ಅಕ್ಕ ಸ್ವಲ್ಪ ದಿನದ ಹಿಂದೆ ಮಾಡಿದ್ರು, ನನ್ನ ಕೋ ಸಿಸ್ಟರು ಸ್ವಲ್ಪ ದಿನದ ಹಿಂದೆ ಹೋಳಿಗೆ ಮಾಡಿದ್ರು. ಇವಾಗ ಕರ್ಜಿಕಾಯಿ ಮಾಡುವಂತ ಸಾನು ಪಾಪು ಅಕ್ಕಂಗೆ ಹೇಳಿದ್ದಾನೆ. ಇವಾಗ ಹೋಗಿದ್ದಾರೆ, ಒಂದು ಏಳೆಂಟು ಆಗುವಷ್ಟು ಪಾಪುಗೆ ಮಾಡ್ಕೊಡ್ತೀನಿ ಅಂತ. ಇವತ್ತು ಯಾಕೋ ಅವ್ನು ಹೋಳಿಗೆ ತಿಂದಿಲ್ಲ, ಅವನಿಗೆ ಕರ್ಜಿಕಾಯಿ ಬೇಕಂತೆ ಇವತ್ತು. ನಾನೇನಾದ್ರೂ ಇವತ್ತು ಹೋಳಿಗೆ ಮಾಡಲಿಲ್ಲ ಅಂತಂದ್ರೆ ಕರ್ಜಿಕಾಯಿ ಮಾಡ್ಕೊಡ್ತಾ ಇದ್ದೆ. ನನ್ನ ಹತ್ರನೇ ಕೇಳ್ತಾ ಇದ್ದ, ಮಗನೇ ನಾನು ಎಷ್ಟೊತ್ತಿಗೆ ಯಾವ್ಯಾವ ಕೆಲಸ ಮಾಡಲಿ ಅಂತ ಕೇಳಿದೆ. ಹಾಗಾಗಿ ಅಕ್ಕ ಇವಾಗ ನಾನು ಮಾಡ್ಕೊಡ್ತೀನಿ ಒಂದು ಏಳೆಂಟು ಆಗುವಷ್ಟು ಪಾಪುಗೆ ಅಂತ ಹೇಳಿ ಹೋಗಿದ್ದಾರೆ. ನಾನಿವಾಗ ಟೀ ಮಾಡೋಣ ಅಂತ 2:45ಗೆಲ್ಲ ಸ್ಟಾರ್ಟ್ ಮಾಡಿದ್ದು, 4:30 5 ಗಂಟೆನೇ ಆಗೋಯ್ತು. ಏನಂತಂದ್ರೆ ಹಿಟ್ಟನ್ನು ನಾನು ಸ್ವಲ್ಪ ಕಡಿಮೆ ಕಲ್ಸ್ಕೊಂಡ್ಬಿಟ್ಟಿದ್ದೆ, ಈ ಮೈದಾ ಹಿಟ್ಟನ್ನು ಸ್ವಲ್ಪ ಕಡಿಮೆ ಕಲಸಿದ್ದೆ. ಹಾಗಾಗಿ ಮತ್ತೆ ಕಲಸಿ ಒಂದು ಸ್ವಲ್ಪ ಒಂದು ಏಳೆಂಟು ಆಗುವಷ್ಟು ಮತ್ತೆ ಮಾಡಿದ್ವಿ. ಅದನ್ನ ನಾವೇ ತಿಂದ್ರೆ ಆಯ್ತು ಅಂತ ಡಬ್ಬಕ್ಕೆ ಹಾಕಿಲ್ಲ, ಮೊದಲೇ ಮಾಡಿದ್ದೆಲ್ಲ ಡಬ್ಬಕ್ಕೆ ಹಾಕಿದ್ದೀನಿ. ಸ್ವಲ್ಪ ತಣ್ಣಗಾಗ್ಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬಂದಿದೆ, ಸೂಪರ್ ಆಗಿ ಬಂದಿದೆ. ನೀವು ತಿಂದ್ರ?
ತಿಂತ ಇದ್ದು ನೋಡಿದ್ರೆ ಬಾಯಲ್ಲಿ ನೀರು ಬರ್ತದೆ.
ಟೀ ಕುಡಿದು ಸಿಗ್ತೀನಿ ಸ್ನೇಹಿತರೆ. ನನಗೆ ಬೆಳಿಗ್ಗೆಯಿಂದ ಅಂದರೆ ಮಧ್ಯಾಹ್ನದಿಂದ ಒಂದೇ ಸಮನೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಅಲ್ಲ, ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಇವತ್ತು. ಹಾಗಾಗಿ ಆಮೇಲೆ ಸಿಗ್ತೀನಿ.
ಸಂಜೆ ಟೀ ಎಲ್ಲ ಕುಡ್ದು ಒಮ್ಮೆ ಕಸ ಎಲ್ಲ ಹೊಡೆದ್ಬಿಟ್ಟು ನಾನಿಲ್ಲಿ ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. 2 ದಿನದ ಬಟ್ಟೆ ಇದೆ. ಇವಾಗ ಕೆಲವೊಂದಿನ ಮಳೆ ಇರ್ತದೆ, ಹಾಗೇನೆ ಫುಲ್ ಮೋಡದ ವಾತಾವರಣ ಇರ್ತದಲ್ವಾ, ಬಟ್ಟೆ ಸರಿಯಾಗಿ ಒಣಗೋದೇ ಇಲ್ಲ. ನಾನು ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಅಷ್ಟ್ರಲ್ಲಾಗ್ಲೇ ಪಾಪು ಬಂದ. ಪಾಪು ಬಂದು ಅವ್ರ ಚಿಕ್ಕಪ್ಪನ್ ಜೊತೆ ಆಟ ಆಡೋದಕ್ ಬನ್ನಿ ಅಂತ ಕರೀತಾ ಇದ್ದ. ಅವ್ರ ಪಪ್ಪಂಗ್ ನೋಡಿದ್ರುನು ಕೂಡ ಹಾಗೆ ಮಾಡ್ತಾನೆ, ಅವ್ರ ಚಿಕ್ಕಪ್ಪಂಗ್ ನೋಡಿದ್ರುನು ಹಾಗೆ ಮಾಡ್ತಾನೆ, ಆಟ ಆಡೋದಕ್ ಬರ್ರಿ ಅಂತ ಕರಿತಾ ಇರ್ತಾನೆ. ಅಷ್ಟ್ರಲ್ಲಾಗ್ಲೇ ಅಕ್ಕ ಕೂಡ ಬಂದು ಕರಿತಾ ಇದ್ರು ಪಾಪುಗೆ. ಅಲ್ಲಿ ಕೆಳಗಡೆ ಅವ್ರ ಮಮ್ಮಿ ಹತ್ರ ಕರ್ಜಿಕಾಯಿ ಮಾಡು ಅಂತ ಹೇಳಿದ್ದ. ಕರ್ಜಿಕಾಯಿ ಮಾಡುವ ಬಾ ಮಗ್ನೆ, ಟೈಮ್ ಆಗ್ತದೆ, ಮತ್ತೆ ನೀನ್ ಹೋಮ್ವರ್ಕ್ ಎಲ್ಲ ಮಾಡ್ಕೊಳ್ಬೇಕು ಅಂತ ಅಕ್ಕ ಕರೆಯೋದಕ್ ಬಂದಿದ್ರು. ಅವ್ರ ಚಿಕ್ಕಪ್ಪ ಕರ್ಕೊಂಡ್ ಹೋಗ್ಬಿಟ್ಟು ಬಿಟ್ ಬಿಟ್ ಬರೋದಕ್ ಹೋಗಿದ್ದಾರೆ. ಅಕ್ಕನ್ ಮೊಬೈಲು ಮೇಲ್ಗಡೆನೆ ಇತ್ತು, ನಾನ್ ಕೊಡೋದಕ್ ಹೋಗಿದ್ದೆ ಹಾಗೇನೆ.
ಹಾಯ್ ಸನ್ನು.
ಚಿಕ್ಕ ಹತ್ತಿರದಿಂದ ತೋರಿಸು ಬಗ್ಲಿ.
ಹತ್ರಿಂದ, ಹಾ ಹಾ.
ಈ ತರ ಅದಲ್ಲ ಹೀಗೆ ಇಲ್ಲ ನೋಡಿ, ಓಪನ್ ಅದೇ ಇಲ್ಲಿ.
ಬಾಟಲ್ ಫುಲ್ ಅದೇ ಜ್ಯೂಸು.
ಹೌದು.
ನನ್ನ ಮಗ ಸ್ಕೂಲ್ಗೆ ಹೋಗಿ ಬಂದ.
ಜಾದು.
ಜಾದು ಕಂದ, ಅದೆಲ್ಲರ ಪ್ಲಾಸ್ಟಿಕ್ ಹೋದ್ರೆ.
ಇಲ್ಲ, ಅದು ಪ್ಲಾಸ್ಟಿಕ್ ಅಲ್ಲ, ನೀ ಸುಳ್ಳು.
ನಾ ಸುಳ್ಳು ಹೇಳ್ದೆ, ನನ್ನ ಮಗ ಮ್ಯಾಜಿಕ್ ಮಾಡಲ್ಲ, ನಾ ಸುಳ್ಳು ಹೇಳ್ದೆ.
ನಿನ್ ತಲೆ ಯಾವ ನೋಡ್ರು ಕಡಿಮೆ.
ಇಲ್ಲ ಮಗನೇ, ನಾ ಕರೆ ಹೇಳಲಿಲ್ಲ. ನನ್ನ ಮಗ ಸ್ಕೂಲ್ಗೆ ಹೋಗಿ ಬಂದ. ಬಾ ಮಗನೇ. ಓ ಕತ್ರಿ ಬೇಕೇ? ಕತ್ರಿ ಕೊಡ್ತೆ, ಚಿಕ್ಕಮ್ಮ ಕೊಡ್ತೆ. ಇಲ್ಲದೆ ಬಾ ಮಗ, ಕತ್ರಿ ಅದೇ ಬಾ. ನಿಧಾನ, ಕಣ್ಣಿಗೆ ಹಾರುದು ಮುದ್ದು.
ಎಲ್ಲಾದ್ರೂ ಅಪರೂಪಕ್ಕೆ ಕೇಳ್ತಾನೆ ಬಾದಾಮ್ ಮಿಲ್ಕ್ ಎಲ್ಲ ತಂದ್ಕೊಡಿ ಅಂತ. ಇವತ್ ತಂದಿದ್ರು, ಅದ್ರಲ್ಲಿ ಸ್ವಲ್ಪ ಬಾದಾಮ್ ಇತ್ತು ಅಂತ ಅದನ್ನ ಸೋದಿಸ್ಕೊಟ್ಟೆ. ಇವಾಗ ಕುಡಿತಾ ಇದ್ದಾನೆ, ಸೋದಿಸಿ ಅದೇ ಬಾಟ್ಲಲ್ಲಿ ಹಾಕೊಟ್ಟಿದ್ದೆ. ಇವತ್ ಹೋದಂತಹ ವ್ಲಾಗ್ಗೆ ನನ್ಗೆ ಕಾಮೆಂಟ್ ಬಂದಿತ್ತು, ಉದ್ದಿನ ವಡಾಗೆ ಯಾಕೆ ಮೆಣಸಿನ್ಕಾಳು ಹಾಕಿಲ್ಲ ಅಂತ. ನಾನ್ ಯಾಕೆ ಮೆಣಸಿನ್ಕಾಳು ಹಾಕಿಲ್ಲ ಅಂತಂದ್ರೆ ಪಾಪು ತಿನ್ನೋದಿಲ್ಲ ಅನ್ನೋಗೋಸ್ಕರ. ನಾನ್ ಮೆಣಸು ಕೂಡ ಸ್ವಲ್ಪ ಹಾಕಿದ್ದೆ. ಅವನಿಗೆ ಮಧ್ಯ ಮಧ್ಯದಲ್ಲಿ ಏನಾದ್ರೂ ಸಿಕ್ಕಿದ್ರೆ ತಿನ್ನುವಾಗೆಲ್ಲ ಕೋಪ ಬರುತ್ತೆ, ಮತ್ತೆ ಅವ್ನ್ ತಿನ್ನೋದೇ ಇಲ್ಲ. ಹಾಗಾಗಿ ಏನಾದ್ರೂ ಮಾಡುವಾಗ ನಾನು ಅವನು ಏನ್ ಇಷ್ಟಪಟ್ಟು ತಿಂತಾನೋ, ಅವ್ನ್ ಹೇಗ್ ತಿಂತಾನೋ ಹಾಗೆ ಮಾಡ್ಬಿಟ್ ಕೊಡ್ತೀನಿ. ಆಟ ಆಡ್ಬಿಟ್ಟು ಇವಾಗ ಸೋಫಾ ಸೀಟ್ ಎಲ್ಲ ಈ ಅವತಾರಕ್ಕೆ ತಂದ್ಬಿಟ್ಟು ಕೆಳಗಡೆ ಹೋಗಿದ್ದಾನೆ.
ಅವ್ನ್ ಬಂದು ಹೋಗಿದ ತಕ್ಷಣ ಒಂದ್ ರೌಂಡ್ ನಾನ್ ಮನೆಯೆಲ್ಲ ಕ್ಲೀನ್ ಮಾಡ್ಲೇಬೇಕು, ಅಷ್ಟು ಅವಸ್ಥೆ ಮಾಡಿರ್ತಾನೆ ಸಾನು ಪಾಪು. ಇವತ್ತು ನಮ್ ಲಚ್ಚಿ ಧಾರಾವಾಹಿ ನೋಡ್ತಾ ಕೂತಿದ್ದೆ ರಾತ್ರಿ 8 ಗಂಟೆಗೆ ಸುವರ್ಣದಲ್ಲಿ.
ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಡೋ ಟೈಮ್ ರಾತ್ರಿ ಸುಮಾರು 10:30. ಊಟ ಎಲ್ಲ ಮುಗಿಸಿದ್ದಾಯ್ತು. ಇದು ಬಂದು ನಮ್ಮನೆ ನೀರು ಮಷಿನ್ ಸೌಂಡು. ಇತ್ತೀಚೆಗೆ ನನ್ನ ಮೊಬೈಲು ಈ ಥರ ಫ್ರಂಟ್ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡುವಾಗ ಟಿಕ್ ಟಿಕ್ ಅಂತ ಶಬ್ದ ಬರ್ತಾ ಇದೆ. ತುಂಬ ದಿನದಿಂದ ನಾನು ನೋಟಿಸ್ ಮಾಡ್ತಾ ಇದ್ದೀನಿ, ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಬಾರಿ ಬರೋದಿಲ್ಲ, ಕೆಲವೊಂದು ಬಾರಿ ಮಾತ್ರ ಟಿಕ್ ಟಿಕ್ ಅಂತ ಸೌಂಡ್ ಬರ್ತಾ ಇರ್ತದೆ. ಇವತ್ತು ಹೋದಂತಹ ವ್ಲಾಗು ಕೂಡ ಒಂದ್ ಕಡೆ ಇದೆ. ಇದಕ್ಕೆ
ಸೊಲ್ಯೂಷನ್ ಕಂಡುಹಿಡಿಬೇಕು.
ಪ್ರಾಬ್ಲಮ್ ಕಂಡುಹಿಡಿತಾ ಇದ್ದೀನಿ. ಇದಕ್ಕೆ ಸೊಲ್ಯೂಷನ್ ಅನ್ನ ಕಂಡುಹಿಡಿಬೇಕು, ಏನಂತ ಗೊತ್ತಾಗ್ತಾ ಇಲ್ಲ.
ನಂಗೂ ಗೊತ್ತಾಗ್ತಿಲ್ಲ.
ಇಷ್ಟು ದಿನ ಹಾಗಾಗ್ತಾ ಇರ್ಲಿಲ್ಲ, ಇತ್ತೀಚೆಗೆ ತುಂಬಾ ದಿನಗಳಾಯ್ತು. ಅದೇನೋ ಗೊತ್ತಿಲ್ಲ, ಅದು ಒಂದು ಹೊಸದಾಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಇದೇ ತರ ಆದ್ರೆ ಮತ್ತೆ ಹೊಸ ಮೊಬೈಲ್ ಖರೀದಿ ಮಾಡ್ಬೇಕಾಗ್ತದಲ್ವಾ ರೀ? ಹೊಸ ಮೊಬೈಲ್ ಖರೀದಿ ಮಾಡುವಷ್ಟು ಇವಾಗ ನಮ್ಮ ಹತ್ರ ಕೆಪಾಸಿಟಿ ಇಲ್ಲ.
ಕೆಪಾಸಿಟಿ ಇಲ್ಲ.
ಏನಕ್ಕೆ ಅಂತಂದ್ರೆ ಒಂದು ಹೊಸ ಮೊಬೈಲ್ ಖರೀದಿ ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಕಾಸ್ಟ್ಲಿ ಮೊಬೈಲೇ ಖರೀದಿ ಮಾಡ್ಬೇಕಾಗ್ತದೆ. ತುಂಬಾ ಕಡಿಮೆ ಬಜೆಟಿನ ಮೊಬೈಲ್ ಖರೀದಿ ಮಾಡಿದ್ರೆ ಕ್ಲಿಯಾರಿಟಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಲ್ವಾ? ನನ್ನ ಮುಖ ತುಂಬ ಸೊಳ್ಳೆ ಕಚ್ಚಿದೆ. ಈ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆದಾಗಿಂದ ನಮ್ಮ ಮನೆಯಲ್ಲಿ ಸೊಳ್ಳೆ ಜಾಸ್ತಿ ಆಗಿದೆ. ಸೊಳ್ಳೆ ಬತ್ತಿ ತರ್ತಾ ಇಲ್ಲ. ನನ್ನ ಮಗ ಎಲ್ಲೇ ಸೊಳ್ಳೆ ಬತ್ತಿ ನೋಡಿದ್ರು ಸೊಳ್ಳೆ ಬತ್ತಿ ಹಚ್ಚು ಚಿಕ್ಕಮ್ಮ ಅಂತ ಬಂದಷ್ಟೊತ್ತಿಗೆ ಅದನ್ನ ಹಿಡ್ಕೊಂಡು ಆಟ ಆಡ್ತಾನೆ. ಹಾಗಾಗಿ ತರೋದನ್ನೇ ಬಿಟ್ಬಿಟ್ಟಿದೀವಿ. ಮತ್ತೆ ಸೊಳ್ಳೆ ಬತ್ತಿ ಅಷ್ಟೊಂದು ಒಳ್ಳೇದಲ್ಲ ಅಂತ ನೋಡಿ ಫುಲ್ಲು ಕಚ್ಚಿಟ್ಟಿದೆ ಮುಖ ಎಲ್ಲ ಫುಲ್ಲು ಕಾಣಿಸ್ತಾ ಇರ್ಬೋದು. ಗುಡ್ ನೈಟ್ ಆದರೂ ತರ್ರಿ. ಈ ಗುಡ್ ನೈಟು, ಈ ಸೊಳ್ಳೆ ಬತ್ತಿ ಎಲ್ಲ ತಂದಾಗ ಮಕ್ಕಳಿಂದ ತುಂಬ ದೂರ ಇಡಬೇಕು. ನಾನು TV ಮೊಬೈಲಲ್ಲೆಲ್ಲ ನೋಡಿದ್ದೆ. ಹಾಗೆ ಈ ಕಡೆನೇ ಒಂದು ಇನ್ಸಿಡೆಂಟ್ ಆಗಿದೆ. ಒಂದು ವರ್ಷ ಹತ್ತತ್ರ ಆಯಿತು. ಈ ಕಡೆ ಅಂದರೆ ನಮ್ಮ ಈ ಉತ್ತರ ಕನ್ನಡ ಕಡೆನೆ ಏನಂತಂದರೆ ಸೊಳ್ಳೆ ಬತ್ತಿದು ಇದು ಗುಡ್ ನೈಟ್ದು ಲಿಕ್ವಿಡ್ ಬರ್ತದಲ್ವ, ಅದನ್ನು ಕುಡಿದು ಒಂದು 2 ವರ್ಷದ ಮಗುನೇನೋ ಹೋಗಿದ್ದು. ಹಾಗಾಗಿ ಅಂಥದ್ದೆಲ್ಲ ತಂದಾಗ ತುಂಬ ಮಕ್ಕಳಿಂದ ಅದನ್ನು ದೂರ ಇಡಬೇಕು. ನಾನಂತೂ ತರ್ಸೋದೇ ಬಿಟ್ಬಿಟ್ಟಿದ್ದೀನಿ ಅದೆಲ್ಲಾನು. ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಅವ್ರು ಒಂದು 4-5ನೇ ಕ್ಲಾಸಿಗಾದ್ರೂ ಹೋಗಬೇಕು. ಇದೇನು ಅಂದರೆ ಗೊತ್ತಿರ್ತದೆ, ಆದ್ರೂ ನಮಗಲ್ಲೂ ಒಂದು ಭಯ ಇರ್ತದಲ್ವ, ಹಾಗಾಗಿ ಇವಿಷ್ಟು. ಇವಾಗ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ವ್ಲಾಗನ್ನು ಎಂಡ್ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗನ್ನು ಸೇರಿಸಿ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಒಂದು ಸ್ಪೆಷಲ್ ವ್ಲಾಗ್ ಬರ್ತದೆ, ಕಾಯ್ತಾ ಇರಿ ಸ್ನೇಹಿತರೆ, ಆಯ್ತಾ? ಏನು ಸ್ಪೆಷಲ್ ಅಂತ ನೀವು ನಾನು ಹೇಳಿದ್ದೀನಿ, ಕ್ಲೂ ಕೊಟ್ಟಿದ್ದೀನಿ, ನೀವು ಕಂಡುಹಿಡಿಯೋದು ತುಂಬಾನೇ ಈಸಿ.
ಸ್ಪೆಷಲ್ ಏನಂತ ನಾ ಅವಾಗ ಹೇಳಿದ್ದೆ ನಿಮ್ಗೆ. ಕ್ಲೂ ಏನು ಓಪನ್ ಆಗಿ ಹೇಳ್ಬಿಟ್ಟು.
ಓಪನ್ ಆಗಿ ಹೇಳ್ಬಿಟ್ಟಿದ್ದೀನಿ. ಇರಲಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.